ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malenada hudugi bindu YouTube channel. ಇವತ್ತು ನಾನು Geranium gidada ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ಈ ವಿಡಿಯೋನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಇದರಿಂದ ನನ್ನ ಚಾನಲ್ ಕೂಡ ಸ್ವಲ್ಪ ಗ್ರೋತ್ ಆಗುತ್ತೆ. Geranium gida ವರ್ಷ ಪೂರ್ತಿ ಹೂ ಬಿಡುವಂತಹ ಗಿಡ ಆಗಿದೆ. ಆದರೆ ಮೇನಲ್ಲಿ ಹಾಗೆ ಏಪ್ರಿಲ್ನಲ್ಲಿ ಸ್ವಲ್ಪ ಹೂವು ಕಡಿಮೆ ಆಗುತ್ತೆ. ಹಾಗೆ ಮಳೆಗಾಲದಲ್ಲಿ ಕೂಡ ಹೂಗಳು ಸ್ವಲ್ಪ ಕಮ್ಮಿ ಆಗುತ್ತೆ. ಬೇಸಿಗೆಗಾಲದಲ್ಲಿ ಹೀಟ್ ಜಾಸ್ತಿ ಆಗಿ ಹೂ ಕಡಿಮೆ ಬಿಡುತ್ತೆ. ಮಳೆಗಾಲದಲ್ಲಿ ಹೆಚ್ಚು ನೀರು ಬೀಳುತ್ತಲ್ವ, ಅದಕ್ಕೋಸ್ಕರ ತಾಪಮಾನ ತಣ್ಣಗಿರೋದ್ರಿಂದ ಕೂಡ ಹೂಗಳು ಕಡಿಮೆ ಬಿಡುತ್ತೆ. ಆದರೆ ಚಳಿಗಾಲದಲ್ಲಿ ಮಾತ್ರ ತುಂಬಾ ಹೂ ಬಿಡುವಂತಹ ಸಸ್ಯ ಆಗಿದೆ ಇದು. ಇದಕ್ಕೆ ನಾವು ಪಾಟಿಂಗ್ ಮಿಕ್ಸ್ ಯಾವ ರೀತಿಯಾಗಿ ತೊಗೊಬೇಕು ಅಂದರೆ, ಮರಳು ಹಾಗೆ ಮಣ್ಣನ್ನು ಈಕ್ವಲ್ ಆಗಿ ತೊಗೊಬೇಕು. ಹಾಗೆ ಯಾವುದಾದ್ರೂ ಆರ್ಗ್ಯಾನಿಕ್ ಗೊಬ್ಬರನ ಹಾಕ್ಕೊಬೇಕು. ನಿಮಗೆ ಆರ್ಗ್ಯಾನಿಕ್ ಗೊಬ್ಬರ ಸಿಕ್ಕಿಲ್ಲ ಅಂತ ಆದರೆ NPK 19-19-19 ಅಂತ ಸಿಗುತ್ತೆ, ಅದನ್ನು ಕೂಡ ಹಾಕ್ಕೊಬಹುದು. ಇದನ್ನು ನಾವು ಕಟಿಂಗ್ನಿಂದ ಬೆಳೆಸ್ಬೋದು. ನಾವು ಕಟಿಂಗನ್ನು ಚಳಿಗಾಲದಲ್ಲಿ ಹಾಕಿದರೆ ತುಂಬಾ ಬೇಗ ಗ್ರೋತ್ ಆಗುತ್ತೆ. ಕಟ್ಟಿಂಗನ್ನು ಹಾಕಬೇಕಾದ್ರೆ ನಾವು ತುಂಬ ಚಿಕ್ಕ ಪಾಟ್ನಲ್ಲಿ ಹಾಕಿದರೆ ತುಂಬಾ ಬೇಗ ಗ್ರೋತ್ ಆಗುತ್ತೆ, ತುಂಬ ಬುಷಿಯಾಗಿ ತುಂಬಾ ಬೇಗ ಬೇರು ಕೊಡುತ್ತೆ. ಇದಕ್ಕೆ ನೀರು ಕೂಡ ಜಾಸ್ತಿ ಆಗೋ ಹಾಗಿಲ್ಲ. ಇದು ನೋಡಿ, ನೀರು ಜಾಸ್ತಿ ಆಗಿ ಗಿಡಗಳು ಹೇಗೆ ಕೊಳ್ತೋಗಿದೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಹೀಗೆ ಕೊಳ್ತೋಗಿರುವ ಗಿಡದಿಂದ ಮೇಲ್ಗಡೆ ಸ್ವಲ್ಪ ಜೀವ ಇದೆ. ಆ ಜೀವ ಇರುವಂತಹ ಗಿಡನ ನಾವು ಮತ್ತೆ ಬದುಕಿಸ್ಕೊಬೋದು ಅಂತ ನಾವು ಮತ್ತೆ ಕಟ್ ಮಾಡಿ ನೆಟ್ಟರೆ ಇದು ಬದುಕೋದಿಲ್ಲ, ಸತ್ತೋಗುತ್ತೆ. ನೋಡಿ ಯಾವ ರೀತಿಯಾಗಿ ಕೊಳ್ತು ಹೋಗಿದೆ ಅನ್ನೋದನ್ನು ನೀವು ನೋಡ್ಬೋದು. ಸ್ವಲ್ಪ ನೀರು ಜಾಸ್ತಿ ಆದರೂ ಇದೇ ರೀತಿಯಾಗಿ ಕೊಳ್ತು ಹೋಗುತ್ತೆ. ಅದಕ್ಕೋಸ್ಕರ ನಾವು ಮಣ್ಣನ್ನು ಟೆಸ್ಟ್ ಮಾಡಿಬಿಟ್ಟೆ ಇದಕ್ಕೆ ನಾವು ನೀರನ್ನು ಹಾಕಬೇಕು. ಇದಕ್ಕೆ ನಾವು ವಾರದಲ್ಲಿ 2ರಿಂದ 3 ದಿನ ನೀರು ಹಾಕಿದರೆ ಸಾಕಾಗುತ್ತೆ. ಅದನ್ನು ನಾವು ಮಣ್ಣನ್ನು ಟೆಸ್ಟ್ ಮಾಡಿ ಹಾಕಬೇಕು. ಮಣ್ಣು ಫುಲ್ ಡ್ರೈ ಆಗಿದರೆ ಮಾತ್ರ ಹಾಕಬೇಕು ನೀರು, ಇಲ್ಲ ಅಂದರೆ ಇದೇ ರೀತಿಯಾಗಿ ಕೊಳ್ತೋಗುತ್ತೆ. ಹಾಗೆಯೇ ನಾವು ಈ ಗಿಡದಲ್ಲಿ ಎಲೆಗಳನ್ನು ಹಾಗೆ ಹೂ ಮುಗ್ದಿರುವಂತಹ ಹೂಗಳನ್ನು ಕಿತ್ತು ಬಿಸಾಕ್ತಾ ಇರಬೇಕು. ಇದಕ್ಕೆ ಜಾಸ್ತಿ ಕೇರ್ ಮಾಡುವಂತಹ ಅವಶ್ಯಕತೆ ಏನೂ ಇರೋದಿಲ್ಲ, ಹೆಚ್ಚಿಗೆ ಕೇರ್ ಅನ್ನೋದೇನೂ ಇಲ್ಲ. ಆದರೆ ಇದರಲ್ಲಿ ಹಳದಿ ಎಲೆ ಆಗೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅಂದರೆ ಎಲೆಗಳು ಬೇಗ ಬೇಗ ಹಳದಿ ಆಗ್ತಾ ಇರುತ್ತೆ, ಅದನ್ನು ನಾವು ಕಿತ್ತು ಬಿಸಾಕ್ತಾ ಇರಬೇಕು. ಹಾಗೆ ಮುಗ್ದಿರುವಂತಹ ಹೂವನ್ನು ಕಿತ್ತು ಬಿಸಾಕ್ತಾ ಇದ್ದರೆ ನಮಗೆ ಹೆಚ್ಚಿನ ಹೂವುಗಳು ಸಿಗುತ್ತೆ. ಕಟ್ಟಿಂಗನ್ನು ನಾವು ಆಗಾಗ ಈ ರೀತಿ ಉದ್ದುದ್ದ ಟೊಂಗೆ ಬಂದಿರುವಂತಹದನ್ನ ನಾವು ಕಟ್ ಮಾಡಿ ಕಟ್ ಮಾಡಿ ಬೇರೆ ಗಿಡಕ್ಕೆ ಬೇರೆ ಪಾಟ್ನಲ್ಲಿ ಹಾಕ್ಕೊಬೇಕು. ಇಲ್ಲ ಅಂದರೆ ಬೇರೆಯವ್ರಿಗೆ ಕೊಟ್ಟರು ಕೊಡಬಹುದು ನೀವು. ಈ ರೀತಿಯಾಗಿ ನಾವು ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಗಿಡ ತುಂಬಾ ಬುಷಿಯಾಗಿ ಬರುತ್ತೆ.
ನಾನಿಲ್ಲಿ ಎಕ್ಸಮ್ ಸಾಲ್ಟ್ನ ಒಂದು ಬಾಟ್ಲಿನಲ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೀನಿ. 1 ಸ್ಪೂನ್ ಎಕ್ಸಮ್ ಸಾಲ್ಟನ್ನು ತೊಗೊಂಡು 1 ಲೀಟ್ರ್ ನೀರಿನಲ್ಲಿ ಕದ್ದಲ್ಬಿಟ್ಟು, ಅಂದರೆ ಕರಡ್ಬಿಟ್ಟು ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಎಲೆಗಳು ಕೂಡ ಗ್ರೀನಾಗಿ ಆಗುತ್ತೆ. ನೀವು ಈ ರೀತಿ ಸ್ಪ್ರೇ ಮಾಡಲಿಲ್ಲ ಅಂತಾದರೆ ಗಿಡದ ಬುಡಕ್ಕೆ ಕೂಡ ಇದನ್ನು ಹಾಕಬಹುದು. ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಈ ರೀತಿ ಸ್ಪ್ರೇ ಮಾಡೋದು ತುಂಬಾ ಒಳ್ಳೆಯದು. ಏಕೆ ಅಂದರೆ ಗಿಡದ ಬುಡಕ್ಕೆ ನಾವು ಡ್ರೈ ಆಗಿರುವಂತಹ ಗೊಬ್ಬರನ ಹಾಕೋದ್ರಿಂದ ಇದು ಬೇಗನೆ ತಗೊಳ್ಳೋದಿಲ್ಲ, ಅಂದರೆ ಗೊಬ್ಬರ ಕರಗೋದಕ್ಕೆ ತುಂಬಾ ಲೇಟ್ ಆಗುತ್ತೆ. ಆದ್ದರಿಂದ ಈ ರೀತಿ ಸ್ಪ್ರೇ ಮಾಡಿ ಹಾಕಿ, ಇಲ್ಲಾಂದರೆ ಯಾವುದಾದ್ರೂ ಲಿಕ್ವಿಡ್ ಫರ್ಟಿಲೈಸರ್ನ ಕೂಡ ನೀವು ಹಾಕ್ಬೋದು. ಇಲ್ಲಾಂದರೆ 1 ಲೀಟ್ರ್ ನೀರಿಗೆ 1 ಸ್ಪೂನು ಎಕ್ಸಮ್ ಸಾಲ್ಟನ್ನ ಹಾಕ್ಕೊಂಡು ಬೇಕಾದರೆ
ಗಿಡದ ಬುಡಕ್ಕೆ ಕೂಡ ನೀವು ಇದನ್ನು ಹಾಕ್ಕೊಬೋದು. ಇಲ್ಲ ಅಂದರೆ ಈರುಳ್ಳಿ ಸಿಪ್ಪೆದ ನೀರು ಬರುತ್ತಲ್ವ, ಅದನ್ನು ಹಾಕ್ಬೋದು. ಇಲ್ಲ ಅಂತಂದರೆ ಚಹಾ ಪುಡಿನ ಹಾಕ್ಬೋದು. ಹಾಗೆಯೇ ಆರೆಂಜ್ ತಿಂದು ಸಿಪ್ಪೆ ಬಿಸಾಕೋ ಬದಲಿಗೆ ಅದನ್ನು ನೀರಿನಲ್ಲಿ ನೆನೆಸಿಟ್ಬಿಟ್ಟು ಅದನ್ನು ಕೂಡ ಹಾಕ್ಬೋದು. ಹಾಗೆ ಬಾಳೆಹಣ್ಣಿನ ಸಿಪ್ಪೆ ಇರುತ್ತಲ್ವ, ಅದನ್ನು ನೀರಿನಲ್ಲಿ ನೆನೆಸ್ಬಿಟ್ಟು ಅದನ್ನು ಕೂಡ ಹಾಕ್ಬೋದು. ಹಾಗೆ ಬೇಸಿಗೆಗಾಲದಲ್ಲಿ ನಾವು ಗಿಡಗಳಿಗೆ ಮಲ್ಚಿಂಗ್ ಮಾಡಬೇಕು, ಇಲ್ಲ ಅಂದರೆ ತುಂಬಾ ಹಳದಿ ಆಗಿ ಹೋಗುತ್ತೆ ಗಿಡಗಳು. ಹಾಗೆಯೇ ತುಂಬ ಬೇಗ ಡ್ರೈ ಆಗ್ತಾ ಇರುತ್ತೆ. ಆದ್ದರಿಂದ ನಾವು ಗಿಡದ ಬುಡಕ್ಕೆ ಮಲ್ಚಿಂಗ್ ಮಾಡಬೇಕು. ಮಲ್ಚಿಂಗ್ ಅಂದರೆ ಒಣಗಿರುವಂತಹ ಎಲೆ, ಇಲ್ಲ ಅಂದರೆ ಅಡಿಕೆ ಸಿಪ್ಪೆ, ಇಲ್ಲ ತೆಂಗಿನ ನಾರೆಲ್ಲ ಇರುತ್ತಲ್ವ, ಅದರಿಂದ ನಾವು ಗಿಡದ ಬುಡಕ್ಕೆ ಮಲ್ಚಿಂಗ್ ಮಾಡಬೇಕು. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು ನಾನು ಮಲ್ಚಿಂಗ್ ಮಾಡಿರುವಂಥದ್ದು. ಇದೇ ರೀತಿಯಾಗಿ ಗಿಡದ ಬುಡಕ್ಕೆ ಯಾವುದರಿಂದನಾದರೂ ನಾವು ಮಲ್ಚಿಂಗ್ ಮಾಡಬೇಕು. ಗಿಡನ ನಾವು ಬೇಸಿಗೆಗಾಲದಲ್ಲಿ ತುಂಬಾ ಒಳ್ಳೆಯದಾಗಿ ಇಟ್ಕೊಬಹುದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಯಾವಾಗಲೂ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ ಹೊಸ ವಿಡಿಯೋದಲ್ಲಿ. Love you all, bye bye.